ಕನ್ನಡ ಶೀಘ್ರಲಿಪಿ ಅಭ್ಯಾಸ 35. ನಮ್ಮ ರಾಜ್ಯದಲ್ಲಿ ಬಹುಭಾಗ ಜನರ ಉದ್ಯೋಗ ವ್ಯವಸಾಯ. ನೆಕ್ಸ್ಟ್, ವ್ಯವಸಾಯ ಅಭಿವೃದ್ಧಿ ಆದರೆ ರಾಜ್ಯ ಅಭಿವೃದ್ಧಿ ಆಗುತ್ತದೆ. ಆದ ಕಾರಣ ವ್ಯವಸಾಯ ಅಭಿವೃದ್ಧಿ ಬಗ್ಗೆ ಯೋಗ್ಯ ವ್ಯವಸ್ಥೆ ಮಾಡುತ್ತಿದ್ದಾರೆ. ನೆಕ್ಸ್ಟ್, ಆ ಊರಲ್ಲಿ ಊಟಕ್ಕೆ ಯೋಗ್ಯ ವ್ಯವಸ್ಥೆ ಆಗಿಲ್ಲ. ವ್ಯವಸ್ಥಾಪಕರ ಜೊತೆಗೆ ಈ ವಿಷಯ ಯೋಚನೆ ಮಾಡಿ ಅದು ಅವಶ್ಯ ಇದೆ. ನೆಕ್ಸ್ಟ್, ಭೂಮಿಯ ಯುಕ್ತಾಯುಕ್ತತೆ ನೋಡಿ ಭತ್ತ, ರಾಗಿ, ಜೋಳ ಭೂಮಿಯಲ್ಲಿ ಬೆಳೆಯುತ್ತಾರೆ. ನೆಕ್ಸ್ಟ್, ನಿಮಗೆ ಹೇಳುವವರು ಕೇಳುವವರು ಯಾರೂ ಕಾಣೆ. ನೀವು ಏತಕ್ಕೆ ಇನ್ನೂ ವಿವರ ಕೊಟ್ಟಿಲ್ಲ? ನೆಕ್ಸ್ಟ್, ನೀವು ಎಂತಹ ಜನ? ಯಾವ ವಿಚಾರ ಆಗಲಿ ವಿಚಕ್ಷಣೆಯಿಂದ ವಿಚಾರ ಮಾಡಿ. ಆಗಿದ್ದು ಆಯಿತು, ಇನ್ನ ಮೇಲೆ ಜಾಗ್ರತೆ. ನೆಕ್ಸ್ಟ್, ಭೂಮಿಯ ಬೆಳೆಯಲ್ಲಿ ಏತಕ್ಕೆ ವ್ಯತ್ಯಾಸ ಆಯಿತು? ಏತಕ್ಕಾಗಿ ರೈತ ಬೆಲೆ ಹೆಚ್ಚು ಕೇಳುತ್ತಿದ್ದಾನೆ. ವಿಚಾರ ಮಾಡಿ ನನಗೆ ಬೇರೆ ವರದಿ ಕೊಡಿ. ನೆಕ್ಸ್ಟ್, ನಮ್ಮ ಊರಲ್ಲಿ ಗಿರಣಿ ವ್ಯವಸ್ಥೆ ಇನ್ನೂ ಯಶಸ್ವಿ ಆಗಿಲ್ಲ.